ಯಾದಗಿರಿಯಲ್ಲಿ ರಸಗೊಬ್ಬರಕ್ಕಾಗಿ ರೈತರು ಪರದಾಟ ಅನುಭವಿಸುತ್ತಿದ್ದಾರೆ. ಯೂರಿಯಾ ಗೊಬ್ಬರಕ್ಕಾಗಿ ಊರಿಂದ ಊರಿಗೆ ಅಲ್ದಾಡ್ತಿದ್ದಾರೆ. ನಸುಕಿನಿಂದಲೇ ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಂತಿದ್ದಾರೆ ಜನ. ರಸಗೊಬ್ಬರ ಅಂಗಡಿಗಳ ಮುಂದೆ ಅನ್ನದಾತರು ಕ್ಯೂ ನಿಂತಿದ್ದಾರೆ. ಪೊಲೀಸ್ ಕಾವಲಿನಲ್ಲಿ ಗೊಬ್ಬರ ಪಡಿತಾ ಇದ್ದಾರೆ ರೈತರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಶಹಾಪುರ ಪಟ್ಟಣದ ಅಂಗಡಿಗಳ ಮುಂದೆ ರೈತರು ಸಾಲುಗಟ್ಟಿ ನಿಂತಿರೋದು. ಬೆಳಗ್ಗಿನಿಂದಲೂ ಕೂಡ ಈ ರೀತಿ ರೈತರು ಗೊಬ್ಬರಕ್ಕಾಗಿ ಅಲೆದಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಮೀನಿನ ಕೆಲಸ ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಗೊಬ್ಬರಕ್ಕೋಸ್ಕರ ಕ್ಯೂ ನಿಲ್ಬೇಕಾದಂತಹ ಸ್ಥಿತಿಯಲ್ಲಿ ರೈತರಿದ್ದಾರೆ. ಕೇವಲ 2 ಚೀಲ ಮಾತ್ರ ಗೊಬ್ಬರವನ್ನ ಕೊಡ್ತಿದ್ದಾರೆ ಅಂತ ರೈತರು ಹೇಳ್ತಿದ್ದಾರೆ.
ಬೇಡಿಕೆಗೆ ತಕ್ಕಂತೆ ದಾಸ್ತಾನು ಇಲ್ಲದ ಕಾರಣಕ್ಕಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಯೂರಿಯಾ ಹಾಗೂ DAP ರಸಗೊಬ್ಬರದ ಒಂದು ಕೊರತೆ ಎದುರಾಗಿರ್ತಕ್ಕಂಥದ್ದು. ರಸಗೊಬ್ಬರ ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಲ್ತಕ್ಕಂಥ ಪರಿಸ್ಥಿತಿ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ನಾವೀಗ ಯಾದಗಿರಿ ಜಿಲ್ಲೆಯ ಶಾಪುರ ಪಟ್ಟಣದಲ್ಲಿರ್ತಕ್ಕಂಥ ಒಂದು ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಒಂದು ಮುಂಭಾಗದಲ್ಲಿರ್ತಕ್ಕಂಥದ್ದು ದೃಶ್ಯದಲ್ಲಿ ಕೂಡ ಗಮನಿಸ್ತಾರೆ. ಇಲ್ಲಿ ಏನು ಬೆಳಗ್ಗೆಯಿಂದಲೂ ಸಹ ಇಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ ನೂರಾರು ರೈತರು ಸಹ ಇಲ್ಲಿ ಯೂರಿಯಾ ಹಾಗೂ DAP ಪಡೆಯಲು ಈಗ ಸಾಲುಗಟ್ಟಿ ನಿಂತಿರ್ತಕ್ಕಂಥ. ಆದರೆ ಇಲ್ಲಿ ಪರಿಸ್ಥಿತಿ ಏನಿದೆ ಅಂದ್ರೆ, ಈ ಯಾದಗಿರಿ ಜಿಲ್ಲೆಯಲ್ಲಿ ಕೃಷ್ಣ ಹಾಗೂ ಭೀಮಾ ಎರಡೂ ನದಿಗಳಿರುವುದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಭತ್ತವನ್ನು ಕೂಡ ಈಗಾಗಲೇ ರೈತರು ನಾಟಿ ಮಾಡಿರ್ತಕ್ಕಂಥದ್ದು. ನಾಟಿ ಮಾಡಿರ್ತಕ್ಕಂಥ ಭತ್ತಕ್ಕೆ ಯೂರಿಯಾ ಗೊಬ್ಬರ ಬಹಳ ಅವಶ್ಯಕತೆ ಆಗಿರ್ತಕ್ಕಂಥದ್ದು. ಆದರೆ ಯೂರಿಯಾ ಗೊಬ್ಬರ ಅಂದ್ರೆ ಒಂದು ರಸಗೊಬ್ಬರದ ಅಂಗಡಿಗಳಲ್ಲಿ ಕೇವಲ ಒಂದು ಚೀಲ ಮಾತ್ರ ಯೂರಿಯಾ ಗೊಬ್ಬರ ಕೊಡೋದ್ರಿಂದ ಈಗ ಸಾಕಷ್ಟು ಪ್ರಮಾಣದಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಎದುರಾಗಿರೋದ್ರಿಂದ ಜನರು ಯೂರಿಯಾ ಗೊಬ್ಬರವನ್ನು ಪಡಿಬೇಕೆಂಬ ನಿಟ್ಟಿನಲ್ಲಿ ಬೆಳಗ್ಗೆ 6 ಗಂಟೆಯಿಂದಲೂ ಸಹ ಇಲ್ಲಿ ಸಾಲುಗಟ್ಟಿ ನಿಲ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿರತಕ್ಕಂಥ. ಇದರಿಂದಾಗಿ ಏನು ರೈತರ ಬೆಳೆಗಳಿಗೆ ಸಮರ್ಪಕವಾಗಿ ರಸಗೊಬ್ಬರ ಸಿಗದ ಕಾರಣಕ್ಕಾಗಿ ಸಾಕಷ್ಟು ರೀತಿಯಿಂದ ಸಂಕಷ್ಟ ಪಡ್ತಾ ಇರ್ತಕ್ಕ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಭತ್ತ ಸೇರಿದಂತೆ ಬೇರೆ ಬೇರೆ ರೀತಿಯ ಬೆಳೆಗಳನ್ನು ಸಹ ನಾಟಿ ಮಾಡಿದ್ರು. ಈಗೇನು ಬೆಳೆ ಬೆಳೆದು ನಿಂತಿರೋದ್ರಿಂದ ಆ ಒಂದು ಬೆಳೆಗೆ ರಸಗೊಬ್ಬರದ ಒಂದು ಕೊರತೆ ಎದುರಾಗಿರೋದು. ಸಾಕಷ್ಟು ಪ್ರಮಾಣದಲ್ಲಿ ಸಹ ಇಲ್ಲಿ ಏನೋ ಚೀಟಿಗಳನ್ನು ಪಡೆದುಕೊಂಡು ಬಂದು ಆಧಾರ್ ಕಾರ್ಡ್ ತೆಗೆದುಕೊಂಡು ಬೆಳೆ ಬೆಳೆಗೆ ಬಂದಿರತಕ್ಕಂಥ. ಜೊತೆಗೆ ಇಲ್ಲಿ ಪೊಲೀಸರ ಒಂದು ಕಾವಲಿನಲ್ಲಿ ಸಹ ಈಗ ಏನೋ ಇಲ್ಲಿ ಬರ್ತಕ್ಕಂಥ ರೈತರಿಗೆ ಟೋಕನ್ ಅನ್ನು ನೀಡಲಾಗುವುದು. ಈಗಾಗಲೇ ಏನು ಟೋಕನ್ ನೀಡಿದಂತಹ ರೈತರಿಗೆ ರಸಗೊಬ್ಬರವನ್ನು ಸಹ ಇಲ್ಲಿ ನೀಡ್ತಕ್ಕಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಇದರಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ರೈತರು ರಸಗೊಬ್ಬರದ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಕಿಲೋಮೀಟರ್ ಗಟ್ಟಲೆ ಸಾಲುಗಟ್ಟಿ ನಿಂತರೂ ಸಹ ರಸಗೊಬ್ಬರ ಸಿಗದಂತ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಇಲ್ಲಿ ರೈತರಿದ್ದಾರೆ, ನಾನು ಮಾತಾಡ್ತೀನಿ. ಯಾದಗಿರಿ ಜಿಲ್ಲೆಯಲ್ಲಿ ಯೂರಿಯಾ DAP ಸಾಕಷ್ಟು ಪ್ರಮಾಣದಲ್ಲಿ ಕೊರತೆ ಇರ್ತಕ್ಕಂಥದ್ದು. ನಿಮಗೆ ಅಂದ್ರೆ ಬೆಳೆದು ನಿಂತಿರ್ತಕ್ಕಂಥ ಬೆಳೆಗೆ ಏನು ಈಗ ರಸಗೊಬ್ಬರ ಹಾಕಬೇಕಾಗಿತ್ತು, ಆದ್ರೆ ಸರಿಯಾದ ಸಮರ್ಪಕವಾಗಿ ನಿಮಗೆ ಸಿಗ್ತಾ ಇಲ್ಲ, ಕೊರತೆ ಆಗ್ತದೆ. ಇದರಿಂದಾಗಿ ಬೆಳೆಗಳು ಯಾವ ರೀತಿಯಾಗಿ ಸಮಸ್ಯೆ ಅನುಭವಿಸ್ತಿದ್ರೆ ರೈತರಂತ?
ಭಾಳ ಕಷ್ಟ ಆಗ್ಯದ ಸರ್ ಈಗ ಸದ್ಯ. ಇವತ್ತು ದಗದ ಬಿಟ್ಟು ಇವತ್ತು ಮುಂಜಾನೆ ಹಿಡ್ದು ಬಂದೀವಿ ರೀ. ಈಗ ಮತ್ತೆ ಇಲ್ಲಿ ಬಂದು ಈಗ ಈ ಚೀಟಿ ಕೊಟ್ರೆ ಮಾತ್ರ ಎಲ್ಲ ಲೈನಿಗೆ ನಿಂತು ತಗೊಂಡು ಹೋಗ್ಬೇಕು ಇವತ್ತು, ಇಲ್ಲಾಂದ್ರೆ ನಾಳೆ ಬಂದು ಚೀಟಿ ತಗೋಬೇಕು ಅಂತಾರೆ. ಮತ್ತು ನಾಳೆ ಬಂದು ಚೀಟಿ ಕೊಟ್ರೆ ನಾಡ್ದು ಬರ್ಬೇಕಾಗ್ತದೆ, ನಾವು ಯಾವಾಗ ಬರ್ಬೇಕಾಗ್ತದೆ. 3 ದಿವಸ ಆದ್ರೆ ನಮ್ಗೆ ಗೊಬ್ಬರ ಸಿಗ್ಲಾರ್ದ ಪರಿಸ್ಥಿತಿ ಬಂದದ ಸರ್.
ಬೆಳೆಗಳು ಹೆಂಗವ್ರಿ?
ಬೆಳೆಗಳು ಬೆಳಗಾಗ್ಯಾವ ಸರ್, ಎಲ್ಲ ಒಣಗಾಕತ್ತೇವ್ರಿ. ಎಲ್ಲ ಬೆಳೆಗಳೆಲ್ಲ ಲಾಸ್ ಆಗ್ಯಾವ ಸರ್. ಗೊಬ್ಬರ ಇದ್ರೇ ಬೆಳೆಗಳು ಬರೋದು ಸರ್.
ಆ ಎಣ್ಣೆ ಕೆಲಸ ಮಾಡೋಲ್ರಿ ಅದು. ಮೇಲ್ ಗೊಬ್ಬರ ಅಂತೇಳಿ ಎಣ್ಣೆ ಕೊಡ್ತಾರೆ. ಹಾಂ, ನ್ಯಾನೋ ಅದು ಅಷ್ಟೊಂದು ಕೆಲಸ ಮಾಡೋಲ್ರಿ. ಭಾಳ ಸಲಮಗಾಗಿಸಿಂದ ಈ ಗೊಬ್ಬರ ಒಯ್ಬೇಕಂದ್ರೆ ಗೊಬ್ಬರ ಸಿಗ್ಲಾರ್ದಂಗೆ ಪರಿಸ್ಥಿತಿ ಆಗಿ ಭಾಳ ಕಷ್ಟ ಆಗ್ಯದ ಸರ್.
ಇಲ್ಲೊಬ್ರು ಇದ್ದಾರೆ ರೈತರು. ಯಜಮಾನ್ರಿ, ನೀವು ಯಾವಾಗ ಬೆಳಗ್ಗೆನೆ ಬಂದಿದ್ರಾ? ಯಾವ ರೀತಿಯಾಗಿ?
ಬೆಳಗ್ಗೆನೆ ಬಂದೀವ್ರಿ. ಏನು ಗೊಬ್ಬರನೇ ಸಿಗವಲ್ರಿ. ಎರಡೆರಡು ಚೀಲ ಕೊಡ್ತಾರ್ರಿ. ಅದ್ರಲ್ಲಿಂದ ಎಲ್ಲ ಸತ್ಯನಾಶ ಆಗಿ ಬಿಸಿಲು ಅಂದ್ರೆ ಬಿಸಿಲು, ಒಬ್ಬೊಬ್ರಿಗೆ ಏನಿಲ್ಲ, ಹೆಂಡ್ರ ಮಕ್ಳು ಕಟ್ಟಿಗೆಂಬಂದು ಬಿಸಿಲಿಗೆ ಸತ್ ಸತ್ ಬೀಳಂಗಾಗ್ಯದ ಹಣೆ ಬರ. ಎಲ್ಲ ಬಿಟ್ಟು ಕುಂತೀವಿ, ಏನಿಲ್ಲ. ಹೆಣ್ಮಕ್ಳು ಎಲ್ಲ ಎಲ್ಲ ಪರ್ವ ಸುತ್ತ ನಾಲ್ಕೈದು ಜನ.
ದೃಶ್ಯದಲ್ಲಿ ಕೂಡ ಗಮನಿಸಿ, ಇಲ್ಲೊಬ್ಬ ವೃದ್ಧ ರೈತ ಮಹಿಳೆ ಸಹ ರಸಗೊಬ್ಬರ ಹಾಗೂ DAP ಪಡೆಯಲು ಬಂದಿರತಕ್ಕಂಥ. ರಸಗೊಬ್ಬರ ಸಿಗ್ತಾ ಇದೆನಾ?
ಇಲ್ಲ, ಸಿಕ್ಕಿಲ್ರಿ. ಏನ್ ಸಿಗವಲ್ ನೋಡ್ರಿ, ಏನ್ ಸಿಗವಲ್ರಿ. ಹೆಣ್ಮಕ್ಳು ಬಂದು ಕುಂತೀವಿ, ಕಾಲಿಲ್ಲ ಕೈಯಿಲ್ಲ, ರಾತ್ರಿಗೆ ಬಂದೀವಿ. ವ್ಯವಸ್ಥೆ ಮಾಡ್ರಿ ಸರ್ಕಾರ, ಇಲ್ಲಿ ಬಂದು ಅದಕ್ಕೊಂದ್ ವ್ಯವಸ್ಥೆ ಮಾಡಿಕೊಡ್ರಿ ಅಪ್ಪ ನೋಡ್ರಿ.
ಇದು ಏನು ರಸಗೊಬ್ಬರ ಪಡೆಯಲು ಬಂದಿರತಕ್ಕಂತ ರೈತರ ಒಂದು ಗೋಳಾಟ ಆಗಿರ್ತಕ್ಕಂಥದ್ದು. ಸರ್ಕಾರ ಕೂಡಲೇ ಸಮರ್ಪಕವಾಗಿರ್ತಕ್ಕಂಥ ಒಂದು ರಸಗೊಬ್ಬರ ಪೂರೈಕೆ ಮಾಡಬೇಕೆಂಬ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮ್ಯಾನ್ ರಫೀಕ್ ಜೊತೆ ಪರಶುರಾಮ ರೇಷನ್ Suvarna News, Yadgir.
ಇದು Asianet news network ಪ್ರಸ್ತುತಿ.